ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳರ ಜನ್ಮ ದಿನಾಂಕದವರ ಮಿತ್ರರಾಶಿ, ಮಿತ್ರ ಸಂಖ್ಯೆಗಳು, ಶುಭ ವರ್ಷ, ಶುಭ ಬಣ್ಣ, ಶುಭ ದಿನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಈ ಒಂಬತ್ತು ಹದಿನೆಂಟು ಇಪ್ಪತ್ತೇಳರಿಗೆ ಇಪ್ಪತ್ತೇಳರ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಮಂಗಳವಾರ ಶುಭ ದಿನ ಆಗಿರ್ತದೆ. ಈ ಜನ್ಮ ದಿನಾಂಕದವರು ಸೋಮವಾರ, ಭಾನುವಾರ, ಗುರುವಾರ, ಶುಕ್ರವಾರಗಳಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ಬೋದು. ಮಂಗಳವಾರವೂ ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಒಂಬತ್ತು ಹದಿನೆಂಟು ಇಪ್ಪತ್ತ ಏಳು ಮೂವತ್ತ ಆರು ನಲವತ್ತ ಐದು ಐವತ್ತ ನಾಲ್ಕು ಅರವತ್ತ ಮೂರನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಮನೆ ಕಟ್ಟುವ ವಿಚಾರ ಆಗಿರ್ಬೋದು, ಹೊಸ ವ್ಯಾಪಾರ ವ್ಯವಹಾರಗಳ ವಿಚಾರವಾಗಿರ್ಬೋದು, ಅಥವಾ ಶುಭ ಕಾರ್ಯಾದಿಗಳ ಬಗ್ಗೆ ಪ್ರಯತ್ನ ಪಟ್ಟರೆ ಆ ಕಾರ್ಯಗಳಲ್ಲಿ ಸಫಲತೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಇರ್ತದೆ. ಇನ್ನು ಈ ರಾಶಿಯವರು ವಿಶೇಷವಾಗಿ ದಕ್ಷಿಣ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಅಭಿವೃದ್ಧಿಯನ್ನು ಹೊಂದ್ತಾರೆ. ಇನ್ನು ದಕ್ಷಿಣ ದಿಕ್ಕನ್ನು ಬಿಟ್ಟರೆ ಪೂರ್ವ ದಿಕ್ಕು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿರ್ತದೆ. ಈಶಾನ್ಯ ದಿಕ್ಕು ಉತ್ತರ ಈಶಾನ್ಯ ಆಗಿರ್ಬೋದು ಅಥವಾ ಪೂರ್ವ ಈಶಾನ್ಯ ದಿಕ್ಕುಗಳಲ್ಲೂ ಈ ರಾಶಿಯವರು ಶುಭ ಫಲವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಈ ರಾಶಿಯವರ ಬಣ್ಣ ಅಂತ ನಾವು ನೋಡೋದಾದರೆ ಕೆಂಪು ಬಣ್ಣ ಶುಭಪ್ರದವಾಗಿರ್ತದೆ, ಹಳದಿ ಬಣ್ಣ ಅದು ಸಹ ಶುಭಪ್ರದವಾಗಿ ಇರ್ತದೆ. ಇವರಿಗೆ ಅತಿ ಮುಖ್ಯವಾಗಿ ನೆಗೆಟಿವ್ ಆಗಿರ್ತಕ್ಕಂಥ ಬಣ್ಣಗಳು ಅಂದರೆ ಕಪ್ಪು ಮತ್ತು ನೀಲಿ ಬಣ್ಣಗಳು ಒಳ್ಳೆಯದಲ್ಲ. ಹಾಗೆ ಹಸಿರು ಬಣ್ಣ ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದ ಅಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಮಿತ್ರ ಜನ್ಮ ದಿನಾಂಕದವರು ಅಂತ ನೋಡಿದಾಗ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತ ಒಂಬತ್ತರ ಜನ್ಮ ದಿನಾಂಕದವರು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರ ಜನ್ಮ ದಿನಾಂಕದವರು, ಹಾಗೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದರ ಜನ್ಮ ದಿನಾಂಕದವರು, ಆರು ಹದಿನೈದು ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಏಳು ಹದಿನಾರು ಇಪ್ಪತ್ತೈದರ ಜನ್ಮ ದಿನಾಂಕದವರು, ಒಂಬತ್ತು ಹದಿನೆಂಟು ಇಪ್ಪತ್ತೇಳರ ಜನ್ಮ ದಿನಾಂಕದವರು ಇವರಿಗೆ ಮಿತ್ರರಾಗ್ತಾರೆ. ಈ ಜನ್ಮ ದಿನಾಂಕದವರ ಒಟ್ಟಿಗೆ ಏನಾದರೂ ವ್ಯಾಪಾರ ವ್ಯವಹಾರಗಳ ವಿಚಾರಗಳನ್ನು ಮಾತುಕತೆ ಆಡ್ಕೋಬೋದು, ಅಗ್ರಿಮೆಂಟ್ ಮಾಡ್ಕೋಬೋದು, ವ್ಯವಹಾರಗಳನ್ನು ಮುಂದುವರಿಸ್ಬೋದು. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಮಿತ್ರ ರಾಶಿಗಳು ಅಂತ ನೋಡಿದಾಗ ಸಿಂಹರಾಶಿಯವರು ಮಿತ್ರ ಆಗ್ತಾರೆ, ಮೇಷ ವೃಶ್ಚಿಕ ರಾಶಿಯವರು ಮಿತ್ರರಾಗ್ತಾರೆ, ವೃಷಭ ರಾಶಿ ಮತ್ತು ತುಲಾ ರಾಶಿಯವರು ಮಿತ್ರರಾಗ್ತಾರೆ, ಕಟಕ ರಾಶಿಯವರು ಸಹ ಈ ಜನ್ಮ ದಿನಾಂಕದವರಿಗೆ ಮಿತ್ರರಾಗ್ತಾರೆ, ಧನುಸ್ಸು ಮೀನ ರಾಶಿಯವರು ಸಹ ಈ ಜನ್ಮ ದಿನಾಂಕದವರಿಗೆ ಮಿತ್ರ ರಾಶಿಗಳು ಆಗ್ತಾರೆ. ವಿಶೇಷವಾಗಿ ಇವರು ಒಂದು ಮನೆ ಕಟ್ಟಿಸ್ಬೇಕಾದ್ರೆ ಅಥವಾ ಶಾಪ್ ತೆಗೆದುಕೋಬೇಕಾದ್ರೆ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಈ ಜನ್ಮ ದಿನಾಂಕದವರಿಗೆ ದಕ್ಷಿಣ ದಿಕ್ಕು ಶುಭಪ್ರದವಾಗಿ ಇರೋದ್ರಿಂದ ದಕ್ಷಿಣ ದಿಕ್ಕಿನ ವ್ಯಾಪಾರ ವ್ಯವಹಾರವನ್ನು ಮಾಡ್ಬೋದು. ಇಲ್ಲ ಪೂರ್ವ ದಿಕ್ಕು ಅಥವಾ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯ ದಿಕ್ಕುಗಳಲ್ಲಿ ಇವರು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ. ಆದ್ದರಿಂದ ಅನುಕೂಲಗಳು ಕಂಡುಬರ್ತವೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ತುಂಬ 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 ನೆಗೆಟಿವ್ ದಿನಾಂಕ ಅಂದರೆ ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರು ತುಂಬ ತುಂಬ ನೆಗೆಟಿವ್ ಆಗ್ತಾರೆ. ಈ ಜನ್ಮ ದಿನಾಂಕದವರೊಟ್ಟಿಗೆ ವ್ಯವಹಾರ ವ್ಯಾಪಾರಗಳನ್ನು ಮಾಡಬೇಕಾದಂಥ ಒಂದು ಸಂದರ್ಭಗಳಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಅಥವಾ ವ್ಯವಹಾರ ಮಾಡಿದರೆ ಆದಷ್ಟು ಬೇಗ ಅದಕ್ಕೆ ಸಂಬಂಧಪಟ್ಟ ಪ್ರೋಸೆಸ್ಸನ್ನು ಕಂಪ್ಲೀಟ್ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಹಾಗೆಯೇ ಈ ಜನ್ಮ ದಿನಾಂಕದವರಿಗೆ ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು ಸಹ ಶತ್ರು ಆಗೋದ್ರಿಂದ ನೋಡಿಕೊಂಡು ಇವರು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಂಬೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಜಾತಕ ಬೇಕಾದವರು, ಜಾತಕ ವಿಮರ್ಶೆಗೆ ಆಸಕ್ತಿ ಉಳ್ಳವರು, ವಾಸ್ತು ಪ್ಲಾನ್ ಬೇಕಾದವರು, ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ತಕ್ಕಂಥವರು, ವಧುವರರ ಸಾಲಾವಳಿ, ಶುಭ ಮುಹೂರ್ತಗಳ ಅವಶ್ಯಕತೆ ಉಳ್ಳವರು ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥವರೆಲ್ಲ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.